ನಮಸ್ಕಾರ ರೀ ಮಲಕ್ರ.
ನಮಸ್ಕಾರ ಸರ.
ನಾವು ಭೀಮಾಶಂಕರ್ ಹೇರ್ ಅಂತ soil multiplayer ಕಂಪ್ನಿಯವರು ನಿಮ್ಮ ಪ್ಲಾಟ್ ವಿಸಿಟಿಗೆ ಬಂದೇವು ಇವತ್ತು.
ಹಾಂ ರೀ. ಹಾಂ ರೀ.
ಹೋದ ವರ್ಷ ಸ್ವಲ್ಪ ಮ್ಯಾಲೆ ಸ್ಪ್ರೇಕ್ ನಮ್ದೊಂದು soil multiplayer ಕೊಟ್ಟಿದ್ದೇವೆ ರೀ.
ಹಾಂ ರೀ.
ಅಂದ್ರೆ ವಿಶ್ವಾಸ ಇದ್ದಿದ್ದಿಲ್ಲ ನಿಮ್ಗೆ.
ಇಲ್ಲ ಇಲ್ಲ ರೀ.
ಹಾಂ, ಈ ವರ್ಷ ವಿಶ್ವಾಸ ಆದ್ಮೇಲೆ, ವಿಶ್ವಾಸ ಅನ್ಸದ ಮೇಲೆ ಈ ಒಂದು ಎಕರೆಗೆ ಎಷ್ಟು soil multiplayer ಕೊಟ್ರಿ?
ಒಂದು ಎಕ್ರೆಗೆ ಒಂದು ಕಿಲೋ ರೀ.
ಒಂದು ಕಿಲೋ ಎಷ್ಟು ಸಾರಿ ಕೊಟ್ರಿ ಕಿಲೋದಂತೆ ರೀ?
ಎರಡು ಸಾವಿರ ರೂಪಾಯಿ.
ಎರಡು ಸಾರಿ ಕಿಲೋದಂತೆ ಕೊಟ್ರಿ.
ಹಾಂ ರೀ.
ಅದರದಿಂದ ಏನು ಚೇಂಜ್ ಆಯ್ತು ಸರ್? ಅದು ಬೆಳೆ ಅಂದ್ರೆ ಏನು ಪಂಗ್ ಲೋಡ್ಯದಾಲಿ ಅಥವಾ ಗ್ರೀನೆಸ್ ಆಗಲಿ ರೋಗ ಬರೋದು ಯಾವ ಯಾವ ಥರ ರೀ?
ಬೆಳೆ ಚೇಂಜ್ ಆಗ್ಯದ ಸರ್. ಗಿಡ ಕರ್ರಗಾಗ್ಯದ ರೀ.
ಮತ್ತು ರೀ?
ಬೇರು ಬಿಟ್ಟದ.
ಹಾಂ ಹಾಂ ರೀ.
ಗಿಡ ಸೈನಿಂಗ್ ಎತ್ತದ.
ಕಾಯಿ ಶೈನಿಂಗ್ ಅದಾವೆ ರೀ, ಹೂವು ಕಾಯಿನೂ ಸೆಟ್ಟಿಂಗ್ ಆಗೈತೆ ರೀ.
ಹ್ಞೂ. ಸೆಟ್ಟಿಂಗ್ ಅದ ರೀ.
ಅದ್ರ ಜೊತೆ ಒಂದು ನೀಮ್ ಆಯಿಲ್ ಕೊಟ್ಟಿದ್ದೇವಲ್ಲ ರೀ, ಅದ್ರದಿಂದ ಬ್ಲ್ಯಾಕ್ ತ್ರಿಪ್ಸ್ ಆಗಲಿ ಅವು ಮ ರೋಗ ಮುಟ್ರಲ್ಲಿ.
ಚಲೋ ಸರ್ ತೀರಾ. ತ್ರಿಪ್ಸ್ ಕಂಟ್ರೋಲ್ ಮಾಡ್ತಾರೆ ಅದು.
ಹಾಂ ರೀ.
ತ್ರಿಪ್ಸ್ ಕಂಟ್ರೋಲ್ ಮಾಡ್ತಾರೆ ಅದು.
ಹಾಂ, ಅಂದ್ರೆ ಹೊರಗಿಂದ ಎಣ್ಣೆ ತಂದಿದ್ರಿ ನೀವು, ಹೊರಗಿನ ಎಣ್ಣೆಗೆ ಈ ಎಣ್ಣೆಗೆ ಏನು ವ್ಯತ್ಯಾಸ ಅನ್ನಿಸ್ತೇನು ರೀ?
ಚಲೋ ಅನಿಸ್ತು ರೀ.
ಆ ಹೊರಗಿನ ಕೆಮಿಕಲ್ ಅಂಗಡಿ ಅಂದ್ಕಿಂತ ನಂಬಲ್ಲಿ ತರೋದಕ್ಕೆ ವ್ಯತ್ಯಾಸ ವ್ಯತ್ಯಾಸ ಅನ್ಸ್ಯದ ನಿಮ್ಗೆ?
ಹಾಂ, ಐತೆ ಸರ್.
ಚಲೋ ಅನ್ಸ್ಯದ ರೀ. ಒಂದು ಮೂರ್ನಾಲ್ಕು ಸಾರಿ ನೀವೇ ಬಳಸಿರಿ, ಹೆಚ್ಚು ಹಾಕಿರಿ ಮತ್ತು ಬ್ಯಾರೆದವ್ರು ನಿಮ್ಗೆ ನೋಡಿ ತಂದಾರ, ನಿಮ್ಗೆ ಸಂತೃಪ್ತಿ ಅದ ಅಲ್ಲ ಸರ್?
ಏ ಹೆಚ್ಚಾಗ್ಯದ ರೀ. ರಗಡ್ ಮಂದಿ. ಹಾಂ ರೀ.
ಹಾಂ, ಮತ್ತು ಇದು ಸ್ಪ್ರೆಡ್ರ್ ಬಳಸಿರೇನು ರೀ? ನಿಮ್ಗೆ ಗಂಟು ಹತ್ತು ಕೊಟ್ಟಿದ್ನಲ್ಲ ಒಮ್ಮೆ
ಅದು ಏನು ಸ ಒಮ್ಮೆ ಹಾಕೀವಿ ರೀ.
ಒಮ್ಮೆ ಹಾಕಿರಿ, ಅದನ್ನು ನಿಮ್ಗೆ ಅವ್ರು ನೋಡಿದ್ರೆ ಗೊತ್ತಾಗಿರ್ಬೇಕಲ್ಲ ರೀ ಸ್ಪ್ರೆಡ್ ಹೆಂಗೆ ಅದ ಅನ್ನೋದು.
ಹ್ಞೂ. ಚಲೋ ಚಲೋ ಅದ ರೀ.
ಚಲೋ ಆಗೈತೆ ರೀ.
ಹಾಂ.
ಅದೇ ಥರ ಇದೊಂದು ಮೆಣಸಿನ ಗಿಡ ತೋರಿಸಿರಲ್ಲ ರೀ ನಿಮ್ಮ ಕೈಯಾರೆ, ಇದು ತೋರಿಸಿರಿ ಬಾಗ್ಸಿರಿ ಇಲ್ಲ ಅದಾವ್ರಿ ಹಿಂಗೆ ಈ ಥರ ಪ್ರತಿಯೊಂದು ಹಿಂಗಾಗೈತಿ ಗಿಡ. ಹ್ಞೂ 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 ಅಡ್ಡಿ ಇಲ್ಲ ರೀ, ಭಾಳ ಆಯ್ತು ನೋಡ್ರಿ ಪೂರಾ ಹಿಂಗಿದ್ರಿ. ಒಟ್ಟು ಎಷ್ಟು ಎಕರೆ ಅದ ಸರ್ ಇದು?
ಇದು ಹದಿಮೂರು ಎಕರೆ ಅದ.
ಹದಿಮೂರು ಎಕರೆ ಮೆಣಸಿನ ಗಿಡ ಮಾಡಿದ್ರಿ.
ಹ್ಞೂ.
ಅದರಲ್ಲಿ ಯಾವ್ಯಾವ ತಳಿ ಮಾಡಿದ್ರಿ?
ಡಬಲ್ ಪತ್ರಿ ಅದ ರೀ ಏಳು ಎಕರೆ.
ಹಾಂ ರೀ.
ಒಂದು ಎಕರೆ ಜಾಲ್ರಿ ಅದ ರೀ.
ಹಾಂ ರೀ.
ಐದು ಆರು ಎಕರೆ ಎಂಡಪ್ಪ ಅದ ರೀ.
ಇದರ ಮೂರರಾಗ ಯಾವ್ದು ಪಾಡ ಅನ್ಸ್ಯದ ನಿಮ್ಗೆ ಈ ವರ್ಷ?
ನಮಗೆ ಜಾಲ್ರಿ ಹಚ್ಚ ರೀ ಸರ್.
ಜಾಲ್ರಿ ಇಂದೇನು ಹಸಿಕಾಯಿ ರೀ ಒಣಕಾಯಿ ರೀ?
ಹಚ್ಚಿಕಾಯಿ ರೀ.
ಹಸಿಕಾಯಿ. ಇದೇ ಪ್ಲಾಟ್ ಏನು ತೆಳಗಿಂದ್ರಿ ಅದು?
ಕೆಳಗೆ ದಾರಿ ಮೇಲೆ.
ಅದು ಸ್ವಲ್ಪ ಸಾದಾ ಜಮೀನ್ದಾಗನು ಕಾಯಿ ಚಲೋ ಹತ್ತೈತಿ, ಮಡ್ ಪೂರಾ ಮಡ್ಡಿ ಜಮೀನ್ದಾಗನು ಚಲೋ ಅದ ರೀ.
ಮಡ್ಡಿ ಮಡ್ಡಿ ಪೂರ ಗಾಸ್. ಚಲೋ ಅಂದ್ರೆ ಯಾ ಎರಿ ಮನೆಯಲ್ಲ ಅದು.
ಎರಿ ಮುಣಿಲಾರ್ದಂಗೆ ಅದ ಅನ್ನಲ್ರಿ ಬರ್ನ ಇದು ಇದು ಎರಿ ಅದ, ಅದು ಲೋ ಲೆವೆಲ್ ಇದ್ದರೂ ಚಲೋ ಆಗ್ಯದ ರೀ.
ಯಾವಕ್ಕೂ ಕೇಳಲ್ಲ ಅದು ಜೂನ್ ಗಿಡ ರೀ.
ಹಾಂ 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 ಅದ್ರ ಹೆಸರು ಏನು ರೀ?
ಇದು ಜಾಲ್ರಿ.
ಜ್ವಾಲ್ರಿ. ಜ್ವಾಲ್ರಿ ಅಂದ್ರೆ ಅದು ಒಣ ಕಾಯಿನೂ ಮಾಡಕ್ಕೆ ಬರ್ತಾನೆ ರೀ?
ಬರಲ್ಲ ರೀ, ಹಸಿಕಾಯಿ ಅಟ್ಟೆ.
ಬರಲ್ಲ, ಒಟ್ಟು ಹಸಿಕಾಯಿ ಅಟ್ಟೆ ಹರಿದು.
ಹಾಂ, ಹಸಿಕಾಯಿ ಅಟ್ಟೆ.
ಹಾಂ ಹಾಂ ಇದು ಒಂದು ಇನ್ನೊಂದು ಏನಂದ್ರಿ, ನಿಮ್ಮದೊಂದು ಪ್ಲಾಟ್ ನೋಡಿ ಒಂದು ಇಪ್ಪತ್ತು ಮೂವತ್ತು ಮಂದಿ ರೈತರು soil multiplayer ನೀಮ ಎಲ್ಲ ಬಳಸ್ಯಾರ ನಿಮ್ಮ ಪ್ಲಾಟ್ ನೋಡಿಕೊಂಡು ಸಾಕಷ್ಟು ಜನ.
ಬಸ ಬಸ. ಹಾಂ ರೀ. ಬಸ.
ಮತ್ತು ನಿಮ್ಮ ಜೊತೆ ಯಾರು ನೋಡಿ ಮಾಡ್ಯಾರ ಅವರು ಎಲ್ಲರ ಪ್ಲಾಟ್ ಚೆನ್ನಾಗಿ ಅದಾವೆ ಭೀಮಾ ಸ್ಕೂಲ್ ಬಲ್ಲಿ ಅಲ್ಲಿ ಇಲ್ಲಿ. ಉಳ್ದವ್ರೆಲ್ಲ ಪ್ಲಾಟ್ಗಳು ಭಾಳ ಮಂದಿ ನೂರಕ್ಕೆ ಐವತ್ತು ಮಂದಿ ಹಾಳಾಗ್ಯಾವ.
ಹ್ಞೂ.
ಹಾಳಾಗ್ಯಾವಲ್ಲ ಸರ್?
ಆರ್ಗ್ಯಾನಿಕ್ಕಿಗೆ ಗಿಡ ಟಾನಿಕ್ ಶಕ್ತಿ ಇರ್ತದೆ ರೀ.
ಹಾಂ ರೀ. ಹಿಂಗಿರೋದ್ರಿಂದ ಕೈಯಾಗ ಕಂಟ್ರೋಲ್ ಸಿಕ್ಕಾವ ರೋಗ.
ಹಾಂ.
ನಿಮ್ಮ ಹೆಸರು ಹೇಳ್ರಿ ಸರ್.
ಲಕ್ಕ ಪೂಜಾರಿ.
ತಂದೆ ಹೆಸರು ರೀ?
ಪರಮಾನಂದ ಪೂಜಾರಿ.
ಲಕ್ಕಪ್ಪ ಪರಮಾನಂದ ಪೂಜಾರಿ. ಊರು ರೀ?
ಸಿಂದಗಿ ಸಿಂದಗಿ.
ಸಿಂದಗಿ.
ಹ್ಞೂ.
ನಿಮ್ಮ ಮೊಬೈಲ್ ನಂಬರ್ ಒಂದು ಹೇಳ್ರಿ sir.
Double nine ಜೀರೋ ಟೂ ರೀ.
double nine ರೀ. ಜೀರೋ ಟೂ ರೀ.
ಏಟ್ ಒನ್ ಟೂ ಫೈವ್ Six zero.
ಏಟ್ ಒನ್ ರೀ. ಟೂ ಫೈವ್ ರೀ. Six zero.
ಹ್ಞೂ ರೀ.
ಅದೇ ಥರ ರೈತರಿಗೆ ಸಾಕಷ್ಟು ವಿಡಿಯೋಗಳು ನೀವು ನೋಡಿದಿರಿ. ಈಗ ಅವ್ರದ್ದು ವಿಡಿಯೋ ನಾನು ಮುಗಿಸ್ತೀನಿ.
ಹ್ಞೂ ಹ್ಞೂ.
ನಮ್ಮ soil multiplayer ಬೇಕಂತಂದ್ರೆ ಸಾಕಷ್ಟು ಆಲ್ ಓವರ್ ಇಂಡಿಯಾದಾಗ ನಿಮ್ಗೆ ಈಗಾಗಲೇ ಕಳಿಸ್ಕೊಟ್ಟಿದ್ದೀನಿ ನಾನು ಮೂರ್ನಾಲ್ಕು ಸ್ಟೇಟ್ದಾಗ.
ಹೌದು.
ಈ ಥರ ಒಂದು ಸಖತ್ತಾಗಿ ಬೆಳೆದ ನೋಡ್ಬೋದು ನೀವು.
ಹಾಂ.
ಪೂರಾ ಹೊಲ ಹಿಂಗೆ ಐತ್ರಿ ಇದು.
ಹಾಂ.